ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ನಮಸ್ಕಾರ.
ನಮಸ್ಕಾರ ಅಣ್ಣ, ನಾ ಹೇಳ್ರಿ.
ಎಲ್ಲೋ ಬೋರ್ಡ್ ಗಾಡಿ ಟೂ ಏಯ್ಟೀನ್ ಟು ಟ್ವೆಂಟಿ ಮಾಡಲ್ ಕಳ್ಸಿಕೊಟ್ಟಿದ್ರಲ್ಲ, Swift Dzire.
ಹಾಂ ಅಣ್ಣ. Swift Dzire ನಾ ಎಲ್ಲೋ ಬೋರ್ಡ್ ಅಣ್ಣ?
ವರ್ಲ್ಡ್ ಸೇಪ್ ಗಾಡಿ, K forty two B eighteen twenty.
ಹಾಂ ಹಾಂ, ಇದು ಬಿಜಾಪುರಲ್ಲಿದೆ ಅಣ್ಣ ಗಾಡಿ.
ಮಾಡಲ್ ಎಷ್ಟು? ಏಯ್ಟೀನ್ ನೈನ್ ಕಳ್ಸ್ಕೊಟ್ಟಿರೋದು.
ಹಾಂ, nineteen and twenty model.
ಕಳ್ಸ್ಕೊಟ್ಟಿದ್ದೀರಾ?
Second owner ಆಗಿದೆ ಗಾಡಿ.
ರನ್ನಿಂಗ್ ಐತಲ್ಲ ಗಾಡಿದು?
ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಲೋನ್ ಐತಾ ಸರ್ ಗಾಡಿ ಮೇಲೆ ಏನಾರ?
ಲೋನ್ ಏನಿಲ್ಲ ಸರ್.
ಕ್ಲಿಯರ್ ಆಗಿದೆಯಾ?
ಹಾಂ, ಎಲ್ಲ ಕ್ಲಿಯರ್ ಇದೆ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಸರ್ ಇದು ಎಲ್ಲೋ ಬೋರ್ಡು?
ಇದು ರೀಡಿಂಗ್ ಒಂದು ಒಂದು ಹತ್ತೇನಾಗಿದೆ ಸರ್.
ಒಂದು
ಒನ್ ಟೆನ್, ಹೌದು.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಇದು features interior?
Interior power steering, power window,
ಹಾಂ
ಪವರ್ ಮಿರರ್ ಬರುತ್ತೆ, ಫುಲ್ ಎ ಸಿ ಸಿಸ್ಟಮ್ ಕಂಪ್ನಿದು.
ಹಾಂ ಟೂರ್ಸ್ ಐತೆ ಯಾವುದು?
ಇದು Dzire V D I sir ಇದು.
ಬಿಡಿ ಡೀಸೆಲ್ ವೇರಿಯಂಟಾ?
ಡೀಸೆಲ್ ವೇರಿಯಂಟ್ ಗಾಡಿ.
ಟ್ವೆಂಟಿ ಕೊಡ್ತದಲ್ಲ ಮೈಲೇಜು?
ಹೆಚ್ಚು ಬರುತ್ತೆ sir, twenty five twenty six ಎಲ್ಲ ಬರುತ್ತೆ.
ಬಾಡಿ ಲೈನ್ ಚೆನ್ನಾಗೈತೆ, ನೀಟಾಗಿದೆ.
ಹಾ, ನೀಟಾಗಿದೆ ಸರ್.
ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಹಾ, ರನ್ನಿಂಗ್ ಆಗಿಲ್ಲ ಗಾಡಿ.
ಹಾಂ ಹಾಂ
ನೋಡಕ್ಕೆಲ್ಲ ಬೋರ್ಡ್ ಗಾಡಿ, ಬಟ್ ರನ್ನಿಂಗ್ ಇಲ್ಲ ಗಾಡಿ.
ಹಾಂ ಹೌದಾ?
ಹಾ, ಅವ್ನಿಗೆ ಓಡ್ಸಕ್ ಆಗ್ತಾ ಇಲ್ಲ ಅಂತ ಹೇಳಿ ತೆಗಿತಾ ಇದ್ದಾನೆ ಅಷ್ಟೇ. ಅವನು ಅವನು ಫಸ್ಟ್ ಓನರ್ ಗಾಡಿ ತಗೊಂಡಿರೋದು.
ಹಾಂ ಹಾಂ
ಅದ್ ತಗೊಂಡು ಒಂದು ಟೂ ಮಂತ್ಸ್, ಒಂದು one one and half two months ಆಯ್ತು, ಸುಮ್ಮನೆ ಸೆಕೆಂಡ್ ಓನರ್ ಆಗ್ಬಿಡ್ತದು.
ಓಕೆ ಓಕೆ
ಅವನಿಗೆ ಬೇರೆ ಕಡೆ ಇದ್ದಾನೆ, ಅವನಿಗೆ ಓಡ್ಸಕ್ ಆಗ್ತಾ ಇಲ್ಲ, ಸುಮ್ಮನೆ ಇಟ್ಟರೆ ಹಾಳಾಗುತ್ತೆ ಅಂತ ಹೇಳಿ ತೆಗಿತಾ ಇದ್ದಾನೆ ಅವನು.
ಎಲ್ಲಿ ಲೊಕೇಶನ್ ಏನಂದ್ರೆ?
ಲೊಕೇಶನ್ ಬಿಜಾಪುರ್ ಸರ್ ಇದು.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, ಈ ಗಾಡಿಗೆ ಸಿಕ್ಸ್ ನೈಂಟಿ ಹೇಳ್ತಾ ಇದ್ದಾರೆ.
ಆರು ತೊಂಬತ್ತಾ?
ಹೌದೌದು.
ಆರು ತೊಂಬತ್ತು ನೆಗೋಷಿಯಬಲ್ ಅಲ್ಲ price?
ಹಾಂ, Six seventy sixty five ತನಕ ಟ್ರೈ ಮಾಡ್ತೀನಂತೆ.
Six seventy six seventy sixty five.
ಹಾ, ಸಿಕ್ಸ್ ಸಿಕ್ಸ್ಟಿ ಫೈವ್ ತನಕ ಟ್ರೈ ಮಾಡ್ತೀನಂತೆ.
ಒಂದು ಆರು ಲಕ್ಷ ಅರವತ್ತೈದು ಸಾವಿರ. ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಸರ್ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
Okay sir.